ನಮ್ಮೂರು ಹುಡುಗ ಮಂಡ್ಯದ ಗಂಡು,
ದಡದ್ಪುರದ ಹುಡುಗ,
ಹುಡುಗ, ನಮ್ಮೂರ ಕರ್ನಾಟಕದ ಜನರ ಆಶೀರ್ವಾದ ನಿನ್ ಮೇಲೆ ಇದೆ. ಗೆದ್ದು ಬಾ ಗಿಲ್ಲಿ, ಗೆದ್ದು ಬಾ. ನಮ್ಮೂರಿನ ಜನಗಳ ಆಶೀರ್ವಾದ ನಿನಗಿದೆ. ಗೆದ್ದು ಬಾ ಗಿಲ್ಲಿ, ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ.
ನಮ್ಮೂರು ಹುಡುಗ ಗೆದ್ದ ಬಾಗಿಲ್ಲಿ, ಕರ್ನಾಟಕದ ಹುಡುಗ ಗೆದ್ದ ಬಾಗಿಲ್ಲಿ.
ನೋಡಿ ಮಂಡ್ಯ ಗತ್ತು.
ಅದೇ ಸ್ವಾಮಿ ಮಂಡ್ಯದ್ದು, ಮಂಡ್ಯದ ಗತ್ತು ಅಷ್ಟೇನೆ.
ಹಾಂ ಹಾಂ ಹಾಂ
ಏನು ಬೇಕಾದಂಗೆ ಇರ್ತದೆ.
ಹಾಂ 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 ಹಾಂ
ಎಂತೆಂತ ನಾನು ನೂರು ಮುನ್ನೂರು ಎಕರೆ ಇಟ್ಕೊಂಡಿರಲ್ಲ, ಇದ್ಮೇಲೆ ಏನೋ ದೇವ್ರ ಮೇಲೆ ಬನ್ನಿ ಹಾಕೊಂಡು ಚಡ್ಡಿಯಾಗ ಗಾಡಿ ಓಡಿಸ್ಕೊಯ್ತಾರೆ ಅಂತ ಇದು ನಮ್ದು.
ಹಾಂ ಹಾಂ ಈಗ ಜನ ಅಂತಾರೆ, ಈಗ ಜನ ಅಂತವ್ರೆ, ಹೋದ್ ಸರಿ ಒಬ್ಬ ಪಂಚ ಉಟ್ಕೊಂಡು ಗೆದ್ಬಿಟ್ಟ, ಈ ಸರಿ ಒಬ್ಬ ಬನೀನಿಕ ಗೆದ್ಬಿಡ್ತಾನೆ ಅಂತಾರೆ, ಹೌದಾ?
ಗೆಲ್ಲೋದು ಗ್ಯಾರಂಟಿ ಅದೇನು, ಅವರು ಚೆನ್ನಾಗಿದೆ, ಗೆದ್ದೆ ಗೆಲ್ತಾರೆ.
ಹಾಂ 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 ಏ ಮೈಕ್ ಹಿಡ್ಕ ಗೊತ್ತಾಗ್ಲಿ ಅಂತ ಹೇಳ್ದೆ. ಹಾಂ ಸರ್ ನಮಸ್ತೆ, ನೀವು ದಡತ್ಪುರದವರಾ?
ನಮಸ್ತೆ ಗುರುಗಳೇ. ಹೌದು ಗುರುಗಳೇ.
ಈಗ ಗಿಲ್ಲಿ ನಟ ಅವರು ಎಲ್ಲೋದ್ರೂ ಕೂಡ ಟ್ರೆಂಡ್ ಆಗ್ಬಿಟ್ಟವ್ರೆ.
ಹ್ಞೂ,
ಈಗ ನಿಮ್ಮೂರವರು ಎಷ್ಟು ಖುಷಿ ಆಗುತ್ತೆ ನಿಮಗೆ?
ಭಾಳ ಖುಷಿ ಆಯ್ತದೆ.
ಹಾಂ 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 ಚೆನ್ನಾಗಿ ಆಡ್ತಾ ಇದ್ದಾರಾ?
ಖುಷಿ ಅಷ್ಟಿಷ್ಟ ಅಲ್ಲ, ಸಖತ್ ಖುಷಿ. ಫಸ್ಟ್ ಕ್ಲಾಸಾಗಿ ಆಡ್ತಾ ಇದ್ದಾರೆ.
ನಿಮ್ಮೂರ ಕಡೆ ನಿಮ್ಮೂರ ಮಗ.
ನಮ್ಮೂರ ಮಗ, ಸ್ವಂತ ರಿಲೇಷನ್ನೇ.
ಹಾಂ ಹಾಂ ಸ್ವಂತ ರಿಲೇಷನ್ ಏನಾಗ್ಬೇಕು ನಿಮಗೆ?
ಅದಕ್ಕೆ ಹೇಳ್ಬೇಕಾ, ರಿಲೇಷನ್ನೇ, ಅದೇನಾರ ಆಗಲಿ ರಿಲೇಷನ್ನೇ.
ಸ್ವಂತ ರಿಲೇಷನ್ ಅಂದಮೇಲೆ ಜನಕ್ಕೆ ಹಾಂ ಏನಾರ ಆಗಲಿ. ಹಾಂ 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 ಇಷ್ಟ ಇಷ್ಟಪಡ್ತೀರಿ.
ಚೆನ್ನಾಗಿ ಆಡ್ತಾ ಇದ್ದಾರೆ, ಗೆದ್ದು ಬಾ ಗಿಲ್ಲಿ ಅಂತ ಹೇಳೋಕ್ಕೆ ಆಸೆ ಪಡ್ತೀವಿ, ಇಷ್ಟಪಡ್ತೀವಿ.
ಹಾಂ ಹಾಂ ನೀವು ಗೆದ್ದು ಬರ್ರಿ ಅಂತ ಹೇಳ್ತಿದ್ದೀರಿ, ಅದರಲ್ಲಿ ಇರೋರೆಲ್ಲರೂ ಅವ್ರಿಗೆ ತುಂಬ ಕಾಟ ಕೊಟ್ಟು ಸೋಲಿಸ್ಬೇಕಂದು.
ಆ ಏನು ನಡೀದಿಲ್ಲ ಸ್ವಾಮಿ.
ಹಾಂ ನಡೀದಿಲ್ಲ.
ಅವನು ನಗ್ನಗ್ತಾನೆ ಎಲ್ರನ್ನೂ ಇದು ಮಾಡ್ತಾನೆ, ಬರ್ತಾನೆ.
ಹಾಂ ಹಾಂ ಒಂದು ನಿಮಿಷ, ಅವ್ರು ಮಾತಾಡಲ್ಲ.
ಎಷ್ಟೇ ಇದೇ ಇರಲಿ, ಅವನು ಎಲ್ಲರನ್ನೂ ಹೊಂದಾಣಿಕೆ ತಗೊಂಡೋಗಿ ಗೆದ್ಕೊ ಬರ್ತಾನೆ ಸ್ವಾಮಿ.
ಹಾಂ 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 ನೀವು ನೋಡ್ದಂಗೆ ಊರಲ್ಲೂ ಹಂಗೇನಾ ಎಲ್ಲರ ಜೊತೆಲೂ?
ಏ ಅಲ್ಲ, ಯಾವಾಗಲೂ ಹಂಗೆ ಅವನು, ಯಾವಾಗಲೂ ಹಂಗೆ ನಾರ್ಮಲಾಗೇ ಇರ್ತಾನೆ, ಎಲ್ಲರ ಜೊತೆ ಚೆನ್ನಾಗಿ ಬರೀತಾನೆ.
ಹಾಂ ಹಾಂ ನಾರ್ಮಲಾಗಿ ಇರ್ತಿದ್ರು. ಹಾಂ ಹಾಂ ಹಿಂಗೆ ಇಟ್ಕೊಳ್ಳಿ, ವೆಹಿಕಲ್ ಸೌಂಡ್ ಬರುತ್ತೆ. ಹಾಂ ಹತ್ರಕ್ಕೆ ಇಟ್ಕೊಳ್ಳಿ, ಬಾಯ್ ಹತ್ರ. ಹ್ಞೂ ನಾರ್ಮಲಾಗಿ ಇರ್ತಿದ್ರು.
ಹ್ಞೂ,
ಹಾಂ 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 ಈಗ ಅಣ್ಣ, ಈಗ ಹೇಳ್ತಾರೆ ಇವರು ಕಾಕ್ರೋಚ್ ಸುಧಿ ಅಂತ ಒಬ್ರು ಇದ್ದಾರಲ್ಲ, ಜುಟ್ ಕಿಟ್ ಬಿಟ್ಕೊಂಡು ಸಿನಿಮಾದವರು, ಏ ಗಿಲ್ಲಿ ನೀನು ಸಿಲ್ಲಿ ಅಂತಾರೆ. ಸಿಲ್ಲಿ ಅಂದ್ರೆ ಒಂದು ರೀತಿ ಸಾಮಾನ್ಯ ಅಂತ. ಹಂಗೆ ಹೌದಾ, ಸತ್ಯನಾ ಅದು?
ಅದು ಅದು ಮುಂದೆ ಗೊತ್ತಾಗತ್ತೆ, ಸಿಲ್ಲಿ ಯಾರು ಗಿಲ್ಲಿ ಯಾರು ಮತ್ತು ಇವತ್ತಲ್ಲ ಗೊತ್ತಾಗತ್ತೆ ಅದು.
ಗಿಲ್ಲಿ ಯಾರು? ಹಾಂ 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 ಹಾಂ
ಅದು ನಮ್ಮ ಮಂಡ್ಯದ ನೀರು ಕುಡಿದಿರೋದು ಅದು ಗಂಡು, ಮಂಡ್ಯದ ಗಂಡು.
ಹಾಂ ಹುಲಿ ಅಕ್ಕು.
ಹಾಂ, ಅದ್ರ ಮುಂದ್ಗಡೆ ಆಡ್ಬೇಕಂದ್ರೆ ಭಾಳ
ಹಾಂ ಹಾಂ ಹಾಂ
ಸಿಲ್ಲಿ ಯಾರು ಗಿಲ್ಲಿ ಯಾರು ಅಂತ
ಕಷ್ಟ.
ಹಾಂ ಹಾಂ ಹಾಂ
ಗೊತ್ತಾಗತ್ತೆ, ಸಿಲ್ಲಿ ಗಿಲ್ಲಿ ಎಲ್ಲ ಗೊತ್ತಾಗತ್ತೆ, ಗೊತ್ತಾಗತ್ತೆ ಗುರುಗಳೇ, ಇನ್ನೇನು ಭಾಳ ದೂರ ಇಲ್ಲ, ಎದ್ದು ಬರ್ತಾನೆ.
ಮುಂದೆ ಗೊತ್ತಾಗುತ್ತೆ ಅಂತೀರಿ. ಹಾಂ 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 ಹಾಂ
ಅವರಿಬ್ಬರು ಹಿಡೀರಿ ಸರಿ.
ಕೇಳಿಸಿ.
ಅಣ್ಣ ಹೇಳಿ, ಇವಾಗ ಒಳಗಡೆ ನೀವು ನೋಡಿರ್ತೀರಿ ಬಿಗ್ ಬಾಸ್ ಮನೆ ಒಳಗಡೆ ಒಂದ್ ಕಡೆ ಗಿಲ್ಲಿ, ಇನ್ನೊಂದ್ ಕಡೆ ಅಶ್ವಿನಿ ಗೌಡ.
ಹಾಂ, ಅಶ್ವಿನಿ ಗೌಡ ಮೇಡಮ್ ಅವರು ಅವರು ತಾಳಿಂದ ಚೆನ್ನಾಗಿ ಬಂದರು.
ಹಾಂ ಹಾಂ
ಅದೊಂದು ಸ್ವಲ್ಪ ಅಹಂಕಾರ ದುರಹಂಕಾರ ಜಾಸ್ತಿ ಇದೆ.
ಹಂಗಂತೀರಾ?
ಎಲ್ಲರಿಗೂ ಒಂದೇ ಥರ ತಗೊಂಡು ಹೋಗ್ಬೇಕು, ಒಳಕ್ಕೆ ಹೋದ್ಮೇಲೆ ಎಲ್ಲರನ್ನೂ ಒಂದೇ ಥರ ಭಾವನೆಯಿಂದ ಇಟ್ಕೋಬೇಕು.
ಹಾಂ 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 ಹಾಂ
ಅವರು ಒಂದು ಸ್ವಲ್ಪ ಅತಿ ಆಗದೆ, ಹಾಂ ಅತಿ ಆಗದೆ ನೋಡಮ್ಮ ಏನಾಗತ್ತೆ ಅಂತ.
ಅವ್ರದ್ದು. ಹಾಂ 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 ಹ್ಞೂ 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 ಹಾಂ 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 ಅಂದರೆ ಎಲ್ಲೋದ್ರೂ ತಾಳ್ಮೆಯಿಂದ ಇರಬೇಕು.
ಹ್ಞೂ, ತಾಳ್ಮೆ ಇರಬೇಕು, ಎಲ್ಲರನ್ನೂ ಕರ್ಕೊ.
ಹಾಂ ಹಾಂ
ಒಂದು ಅಷ್ಟೊಂದು ಹದಿನಾರು ಜನ ಹದಿನೈದು ಜನ ಇರ್ಬೇಕಾದ್ರೆ ತಾಳ್ಮೆಯಿಂದ ಹೋಗ್ಬೇಕು ಯಾವತ್ತಿಗೂ.
ಹಾಂ ಹಾಂ ಯಾವ್ದನ್ಯಾವುದೋ ತಾಳ್ಮೆಯಿಂದ ತಗೋಬೇಕು.
ತಾಳ್ಮೆಯಿಂದಲೇ ಕೆಲಸ ಮಾಡಿಸ್ಕೋಬೇಕು, ಚೆನ್ನಾಗಿ ನಗ್ ನಗ್ತಾರೆ.
ಹ್ಞೂ
ಈಗಲೂ ಒಪ್ಕೊಂಡವ್ರಲ್ಲ ಅವ್ರುವೆ, ಹಾಂ ನಗಿಸ್ತಾರೆ, ಮಾಡ್ತಾರೆ ಮಾಡ್ತಾರೆ ಅಂತ ಈಗ ಹೇಳ್ಕ ಕೊಡ್ತಾ ಇದಾರಲ್ಲ, ಗೊತ್ತಾಗದೆ ಅವ್ರಿಗೂ.
ಹ್ಞೂ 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 ಹಾಂ ಹಾಂ ಹ್ಞೂ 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 ಹ್ಞೂ
ಹಾ ಓಕೆ. ಇವಾಗ ಅಣ್ಣ ನೀವು ನೋಡ್ತಾ ಇರ್ಬೋದು, ಒಂದ್ ಕಡೆ ಎಲ್ಲೋ ಅವ್ರು ಗುಂಪುಗಾರಿಕೆ ಮಾಡ್ಕೊಂಡು ಅಶ್ವಿನಿ ಗೌಡ ಆಗಿರ್ಬೋದು, ಕಾಕ್ರೋಚ್ ಸುಧಿಯವ್ರಾಗಿರ್ಬೋದು, ಜಾನ್ವಿ ಅಂತ ಒಬ್ರಿದ್ದಾರೆ, ಅವರೆಲ್ಲ ಗುಂಪುಗಾರಿಕೆ ಮಾಡ್ಕೊಂಡು ಇವ್ರನ್ನೇನಾರ ಹೊರಗಡೆ ಹಾಕೋಕ್ ಪ್ರಯತ್ನ ಪಡ್ತಾ ಇದಾರ ಅಂತ.
ಹೌದು, ಆಗ ಆಗೋದಿಲ್ವಲ್ಲ, ಹೊರಗಡೆಗೆ ಆಗೋದೇ ಇಲ್ಲ.
ಹಾ
ನಮ್ಮಂತ ಇರ್ಬೇಕಾರೆ, ನಾವೆಲ್ಲ ಇರ್ಬೇಕಾರೆ ಅವರೆಲ್ಲ ಹೊರಗಡೆ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ
ಹಾ, ಸುಲಭವಾಗಿ ಹಾಕ್ಬಿಡ್ತಾರ ಅವ್ರೊಬ್ಬರದರ ಓಟ.
ಹ್ಮ್ ಹಾ ನೀವೆಲ್ಲ ವೋಟ್ ಮಾಡಿರಾ?
ನಾವೆಲ್ಲ ಓಟು ಒಳ್ಳೆ ಸರಿ,
ಅಣ್ಣ ಇರೋಣ.
ಹಾ
ಹಾಂ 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 ಈಗ ಕರ್ನಾಟಕದಾದ್ಯಂತ ಎಲ್ಲೇ ಹೋದರೂ ಕೂಡ ಯಾರೇ ಕೂಲಿ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಮತ್ತು ಯಾರು ಮಾರ್ಕೆಟಲ್ಲಿ ಕೆಲಸ ಮಾಡೋ ಎಲ್ಲರೂ ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ.
ನಾವೆಲ್ಲ ಓಟ್ ಹಾಕತ್ತಾನೆ. ಪ್ರತಿಯೊಬ್ಬರಿಗೂ ಅದೇ ಆಸೆ ಇರೋದು.
ಹಾಂ ಹಾಂ
ಅವನು ಎರಡು ಮೂರು ಪ್ರೋಗ್ರಾಮ್ ನೋಡಿದಾರಲ್ಲ, ಗಿಲ್ಲಿ ಮೇಲೆ ಅಷ್ಟೊಂದು ಆಸೆ ಇದೆ.
ಹಾಂ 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 ಹೇಯ್ ಹ್ಞೂ ಹ್ಞೂ
ಅವನು ಯಾರಿಗೂ ತೊಂದರೆ ಮಾಡೋನಲ್ಲ, ತೊಂದರೆ ಕೊಟ್ಟೋನು ಅಲ್ಲ.
ಹಾಂ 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 ಹಾಂ
ನಗ್ನಗ್ತಾನೆ ಎಲ್ಲರನ್ನೂ, ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ ನಗ್ನಗ್ತಾರೋ ಎಲ್ಲರನ್ನೂ ಇದು ಮಾಡ್ಕೊ ಹೋಗ್ತಾನೆ.
ಹಾಂ ಹಾಂ ಹಾಂ
ಅದರಿಂದ ಎಲ್ಲರನ್ನೂ ಗಿಲ್ಲಿ ಕಂಡ್ರೆ ಭಾಳ ಇಷ್ಟ.
ಹಾಂ ಹಾಂ ಹಾಂ
ಈ ನಮ್ಮ ಬರೀ ನಮ್ಮ ಊರೇ ಅಂತ ಅಲ್ಲ, ಇಡೀ ಕರ್ನಾಟಕದಂತ ಅವ್ನು ಕಂಡ್ರೆ ಭಾಳ ಇಷ್ಟ ಅವನಿಗೆ, ಎಲ್ರಿಗೂ ಇಷ್ಟ.
ಹಾಂ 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 ಎಲ್ರಿಗೂ ಕೊಂಡ ಎಷ್ಟು. ಈಗ ಗಿಲ್ಲಿ ನಟ ನಿಮ್ಮೂರು ಹುಡುಗ ಮಗ ಆಗಿ ಉಳಿದಿಲ್ಲ, ಇಡೀ ಕರ್ನಾಟಕದವರ ಮಗಂತರ.
ಕರ್ನಾಟಕದ ಮಗನಾಗಿದ್ದಾನೆ, ಇದು ಗೆದ್ದು ಬರ್ಲಿ, ನೋಡೋದು ಗೊತ್ತಾಗತ್ತೆ.
ಹಾಂ ಹಾಂ
ಮಂಡ್ಯದ ಗೊತ್ತು ಇಂಡಿಯಾಗೆ ಗೊತ್ತು ಅಂತ ಹೇಳ್ತಾರಲ್ಲ, ಅದು ಮಾತ್ರ ಗ್ಯಾರಂಟಿ ಆಗತ್ತೆ ನೋಡಿ.
ಹಾಂ ಸಖತ್ತಾಗಿ ಹೇಳಿದ್ರಿ. ಮಂಡ್ಯದ್ಗತ್ತು ಅಂಬರೀಷ್ ಇದ್ದ ಗಂಟೆ ಇರು ಗಂಟೆ ಇತ್ತು ಅನ್ಕೊಂಡಿದ್ವಿ,
ಏ ಇಲ್ಲ, ಅವ್ರ ಹೆಸರು ಹೇಳ್ಕೊಂಡು ಇನ್ನು ಮಂಡ್ಯದ ಭಾಳ ಜನ ಅವ್ರೆ, ಬೆಳೀತಾ ಇರ್ತದೆ.
ಬೆಳೀತಾ ಇರುತ್ತೆ.
ಅವ್ರ ಅವರ ಒಂದು ಇದರಿಂದ ಮಂಡ್ಯದ ಗತ್ತು ನರ್ಕ ಹೋಯ್ತಾ ಇರ್ತದೆ ಗುಡಿ, ಬೆಳೀತಾ ಇರ್ತದೆ.
ಹಾಂ, ಅದ್ರ ಕುಡಿಗಳು ಬೆಳಕು ಹೋಗ್ತಾ ಇರ್ತವೆ ಯಾವ್ದಾರು ರೂಪದಲ್ಲೂ. ಹಾಂ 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 ಸುಲಭ ಅಲ್ಲ.
ಮಂಡ್ಯದ ಗಂಡು ಅಷ್ಟು ಸುಲಭ ಅಲ್ಲ ಅದು. ಹಾಂ ಹಾಂ ಬಿಟ್ಕೊಡ್ಬೇಕು ಅಂದ್ರೆ ಭಾಳ ಕಷ್ಟ ಅದ.
ಹಾಂ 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 ಆಮೇಲೆ ಈಗ ಇವರೆಲ್ಲರೂ ಕಿರಿಕ್ ಮಾಡೋದ್ರಿಂದ ಯಾವುದಕ್ಕೂ ಕೂಡ ಒಂದು ಚೂರು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಞೂ ಅವ್ರು ನಗ್ ನಗ್ತಾನೆ ತಗೋಯ್ತಲ್ಲ ಎಲ್ಲರನ್ನೂ.
ಹಾಂ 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 ಹಾಂ
ಎಷ್ಟೇ ಇರಲಿ ಏನೇ ಇರಲಿ, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ನಗ್ ನಗ್ತಾನೇ ಸಾಲ್ವ್ ಮಾಡ್ತಾರೆ.
ಈಗ ಎಲ್ಲರೂ ಕೂಡ ಬೈದರು ಕೂಡ ಇವನು ಸರಿಯಿಲ್ಲ ಸರಿಯಿಲ್ಲ ಅಂತ ಹೇಳಿದ್ರು ಕೂಡ ಸುದೀಪ್ ಸರ್ ಬಂದು ಅವ್ರಿಗೆ ಒಂದು ರೀತಿ ಸಬಾಸ್ಗಿರಿ ಕೊಡ್ತಾರೆ. ಆಗ್ಲಾರು ಅರ್ಥ ಮಾಡ್ಕೊಂಡು ನಮ್ಮದೇ ತಪ್ಪು ಅಂತ ಅವ್ರಿಗೆ ಅನ್ಸೋದಿಲ್ವ?
ಆ ಅನ್ಸಲ್ಲ ಗುರುಗಳೇ, ಯಾಕೆ ಇವ್ರು ಬಂದ್ಬಿಡ್ತಲ್ಲ ಇವ್ರಿಗೆ, ಹ್ಞೂ ಇವ್ರು ಬಂದ್ಬಿಡ್ತಲ್ಲ, ನಾವೆಲ್ಲ ಇದ್ದೀವಿ, ಇವ್ನು ನಗ್ ನಗ್ತಾನೆ ಇದು ಮಾಡ್ತಾನೆ, ಇವ್ನು ಬಂದ್ಬಿಡ್ತಲ್ಲ ಅಂತ ಅವ್ನು ಸ್ವಲ್ಪ ಎಲ್ಲರೂ ಇದೆ.
ಹಾಂ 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 ಹ್ಞೂ ಹ್ಞೂ ಈಗ ಅಲ್ಲಿರೋರೆಲ್ಲ ಒಳ್ಳೆ ರೇಷ್ಮೆ ಸೀರೆ, ರೇಷ್ಮೆ ಪಂಚೆ, ದೊಡ್ಡ ದೊಡ್ಡ ಬಟ್ಟೆ ಹಾಕೊಂಡು ಏನು ಜಾಮ್ ಜೂಮ್ ಕಲರ್ಫುಲ್ ಆಗಿರ್ತೀನಿ, ಬರೀ ಒಂದು ಬನೀನಿಕ ಓಡಾಡ್ತಾನಲ್ಲ, ಹೆಂಗೆ ಕತೆ?
ಅದಕ್ಕೆ ಹೇಳಿದ್ರಲ್ಲ ಅಶ್ವಿನಿ ಮೇಡಮ್, ನೀನು ಬರೀ ಬಟ್ಟೆಲೇ ಇಟ್ಟಿರ್ತೀಯ, ಬರೀ ಬನ್ನಿನಲ್ಲೇ ಇರ್ತೀಯ, ಹಂಗಿರ್ತೀಯ ಹಿಂಗಿರ್ತೀಯ ಅಂತ.
ಹಾಂ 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 ಗುಣದಲ್ಲಿ.
ಬಟ್ಟೆಲಿ ಏನು ಸ್ವಾಮಿ ಇರೋದು, ಮನ್ಸಿನ ಗುಣದಲ್ಲಿ ಇರೋದು, ಅವನ ಗುಣದಲ್ಲಿ, ಅವನ ವ್ಯಕ್ತಿತ್ವದಲ್ಲಿ ಇರೋದು, ಅವನ ನಡವಳಿಕೆಯಲ್ಲಿ ಇರೋದು, ಅವನ ಮಾತಲ್ಲಿ ಇರೋದು.
ಹಾಂ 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 ಈಗ ಎಲ್ಲರೂ ಕೂಡ ಒಂದೊಂದು ಮೂಟೆ ಬಟ್ಟೆ ತಕ ಹೋಗಿರ್ತಾರೆ ಅಂತ ಕೇಳಿದ್ದೀವಿ. ಇವು ಏನು ಬರೀ ಪಂಚೆ ಶರ್ಟು ಪ್ಯಾಂಟ್ ಗಿಂಟು ಒಂದು ಬನೀನ್ ಹಾಕ ತಗೊಂಡು ನೋಡಿ ಮಂಡ್ಯ ಗತ್ತು.
ಅದೇ ಸ್ವಾಮಿ ಮಂಡ್ಯದ್ದು, ಮಂಡ್ಯದ ಗತ್ತು ಅಷ್ಟೇನೆ, ಏನು ಬೇಕಾದಂಗೆ ಇರ್ತದೆ.
ಹಾಂ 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 ಹಾಂ
ಎಂತೆಂಥವ್ರು ನಾನು ನೂರು ಮುನ್ನೂರು ಎಕರೆ ಇಟ್ಕೊಂಡಿರಲ್ಲ, ಇದ್ಮೇಲೆ ಅದು ದೇವ್ರ ಮೇಲೆ ಬನ್ನಿ ಹಾಕೊಂಡು ಚಡ್ಡಿಯಾಗ ಗಾಡಿ ಓಡಿಸ್ಕೊಯ್ತಾರೆ ಅಂತ ಇದು ನಮ್ದು.
ಹಾಂ ಹಾಂ ಈಗ ಜನ ಅಂತಾರೆ, ಈಗ ಜನ ಅಂತವ್ರೆ ಹೋದ್ ಸರಿ ಒಬ್ಬ ಪಂಚೆ ಉಟ್ಕೊಂಡು ಗೆದ್ಬಿಟ್ಟ, ಈ ಸರಿ ಒಬ್ಬ ಬನೀನಿಕ ಗೆದ್ಬಿಡ್ತಾನೆ ಅಂತಾರೆ, ಹೌದಾ?
ಅಯ್ಯೋ, ಗೆಲ್ಲೋದು ಗ್ಯಾರಂಟಿ ಅದೇನು, ಅವ್ರು ಚೆನ್ನಾಗಿದೆ ಗೆದ್ದೆ ಗೆಲ್ತಾರೆ.
ಹಾಂ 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 ಹ್ಞೂ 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 ಈಗ ಅವರು ಬರೀ ಗಿಲ್ಲಿಗೆ ಕಾಟ ಕೊಡ್ತಾ ಇಲ್ಲ ಅಣ್ಣ.
ಇವ್ರು ಎಂತ ಇದಾದ್ರೆ ಏನಂತೆ, ಹೆಂಗಿದೇನು
ಆ ಒಂದು ಹುಡುಗಿ ಚಿಕ್ಕ ಹುಡುಗಿ ಬಂದಿದೆಯಲ್ಲ, ಯಾವುದು ರಕ್ಷಿತಾ ಅಂತ ಹೇಳಿ, ಆ ಹುಡುಗಿಗೆಲ್ಲ ತುಂಬ ಬೈಯೋದು, ಟಾರ್ಚರ್ ಮಾಡ್ದಂಗೆಲ್ಲ ಮಾಡ್ತಾರೆ.
ಪಾಪ ಆ ಹುಡುಗಿಗೆ ಅಷ್ಟು ಗೊತ್ತಿಲ್ಲದೆ ಅಷ್ಟು ಮಾಡಬಾರ್ದು.
ಹಾಂ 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 ಹಾಂ
ಇತ್ತ ಹಿರಿಯರಾಗಿರೋರು
ಹಾಂ ತಿಳುವಳಿಕೆ ಇರೋರು.
ತಿಳುವಳಿಕೆ ಇರೋರು ಏನು ನಾ ಅದೇನು ಹೇಳ್ತಾರಲ್ಲ, ಅದೇನು ಎಂತೆಂತ ಸಂಘ ಮಾಡ್ಕೊಂಡು ಸಂಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತೀವಿ ಅಂತಾರಲ್ಲ, ಅವೆಲ್ಲ
ಹಾಂ ಹಾಂ ಸುಲಭ ಸರಿಯಲ್ಲ ಅಂತೀರ?
ಮಕ್ಕಳು ಮಕ್ಕಳಾಗಿ ಮಾಡಿ ನೋಡ್ಕೋಬೇಕು ಅವ್ರ.
ಹೌದೌದು.
ಅವ್ರ ಮೇಲೆ ಜಬರ್ದಸ್ತ್ ಮಾಡ್ತೀವಿ ಅಂತಂದ್ರೆ ಹೆಂಗೆ?
ಹಾಂ ಹಾಂ
ಮಾಡಬಾರ್ದು, ಅದು ಅದು ಸರಿ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಸರಿ ಇಲ್ಲ. ಅದು ನಮ್ಮ ಗಿಲ್ಲಿ ನಟನೆ ಒಂದ್ ಸ್ವಲ್ಪ ಅವ್ರಿಗೆ ಹೋಗಿ ಸಪೋರ್ಟ್ ಮಾಡೋದ್ಕಲ್ವಾ?
ಹ್ಞೂ ಹ್ಞೂ ಹಾಂ, ಯಾರೂ ನಿಂತ್ಕೊಳ್ಳಿಲ್ಲ ಹುಡುಗಿ ಪರವಾಗಿ.
ನಿಂತ್ಕೊಂಡಿಲ್ಲ, ಮುಖ ಮುಖ ನಿಂತ್ಕೊಂಡಿದ್ಕಲ್ವಾ?
ಇವ್ರಿಗೆಲ್ಲ ಟೆನ್ಸ್.
ಚಪ್ಪಾಳೆ ಹೊಡೆದದ್ದು.
ನೋಡಿ ನೋಡಿ, ಹಾಂ, ಆ ಥರ ಒಂದು ಚಪ್ಪಾಳೆ ತಗೋಬೇಕು ಅಂದರೆ ಅದು
ಬಹಳ ಕಷ್ಟ. ಯಾರು ತಗೊಂಡಿದ್ರು?
ಹಾಂ, ಚಪ್ಪಾಳೆ ಕೂಡ ನಂದಲ್ಲ, ಕರ್ನಾಟಕ ಚಪ್ಪಾಳೆ ಅಂತ ಹೇಳಿದ್ರು ಅವರು.
ಹೌದು, ಅದನ್ನೇ ಎಲ್ಲ ಕರ್ನಾಟಕದಿಂದ ಬಯಸಿದ್ದಂತ ಚಪ್ಪಾಳೆ ನಾವು ಕೊಡ್ತೀವಿ ಅಂತ ಹೇಳಿರೋದು.
ಹಾಂ ಹಾಂ ಹ್ಞೂ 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 ಈಗ ಕಾಕ್ರೋಚ್ ಸುಧಿ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟರು ಸುದೀಪ್ ಅವರು.
ಇದೆ.
ಆದರೆ ಇವನು ಬರೀ ಚಪ್ಪಾಳೆ ಕೊಟ್ಟರು. ಚಪ್ಪಾಳೆ ಮೇಲೆ ಒಂದು ಲಕ್ಷ.
ಚಪ್ಪಾಳೆ ಬೆಸ್ಟ್ ಸ್ವಾಮಿ, ಹಣ ಬರೋದಲ್ಲ, ಹಣ ಬರುತ್ತಾ ಹೋಗುತ್ತೆ. ಚಪ್ಪಾಳೆ ಬಹಳ ಕಷ್ಟ.
ಹಾಂ, ಹಣಕ್ಕಿಂತ ಚಪ್ಪಾಳೆನೇ ಮುಖ್ಯ ಅಂತೀರಾ?
ಏ, ಅದೊಂದು ಚಪ್ಪಾಳೆ ಇದ್ರೆ ಸಾಕು, ಕೋಟಿಗಟ್ಟ ಸಂಪಾದನೆ ಮಾಡ್ದಂಗೆ.
ಹಾಂ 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 ಕೋಟಿಗಟ್ಟಲೆ.
ಹಾ.
ಹಾಂ, ಒಂದು ನಿಮಿಷ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best. Thank you so much. Jaya Anjaneya.